Hi hello friends, welcome back to our channel. ನಿನ್ನ ಜೊತೆ ನನ್ನ ಕತೆ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲಿ ದೇವಯಾನಿ ಮಾಸ್ಟರ್ ಪ್ಲ್ಯಾನನ್ನೇ ಮಾಡ್ತಾಳೆ. ಯಾಕಂದರೆ ಇನ್ನು ಈ ಅಜಿತ್ ನನ್ನಂತೂ ಸುಮ್ಮನೆ ಬಿಡೋದಿಲ್ಲ, ನನ್ನಂತೂ ಅರೆಸ್ಟ್ ಮಾಡಿಸೋದು ಡೆಫಿನೆಟ್ಲಿ ಅರೆಸ್ಟ್ ಮಾಡಿಸೇ ಮಾಡಿಸ್ತಾನೆ. ಅರೆಸ್ಟ್ ಮಾಡಿ ಜೈಲು ಪಾಲಾಗೋಕ್ಕಿಂತ ಮುಂಚೆ ಒಂದು ನಾನು I drama ಮಾಡಿಬಿಟ್ರಾಯ್ತು ಅಂತ I drama ಮಾಡೋಕ್ಕೆ ಶುರು ಮಾಡಿದ್ದಾಳೆ. ಈ I drama ಎಲ್ಲೆಲ್ಲಿಗೆ ಬರುತ್ತೆ ಅಂತ ನೋಡೋಣ. ಎಷ್ಟು ಸತಿ ಹೇಳಿದರೂ ಕೂಡ ದೇವಯಾನಿ ಸಿಕ್ಬಿಡ್ತಾಳೆ, ಹೀಗೆ ಸಿಕ್ಬಿಡ್ತಾಳೆ, ಹಾಗೆ ಸಿಕ್ಬಿಡ್ತಾಳೆ ಅಂತ ನಾವು ಕೂಡ ಕಾಯ್ತಾನೆ ಇರ್ತೀವಿ. ಆದರೆ ಪ್ರತಿ ಒಂದು ಹಂತದಲ್ಲೂ ಕೂಡ ತಂತ್ರ ಕುತಂತ್ರಗಳನ್ನು ದೇವಯಾನಿಯವರು ಮಾಡ್ತಾನೆ ಬಂದಿದ್ದಾರೆ. ಭೂಮಿನ ಹಡಗಲ್ಲಿ ನೀರಲ್ಲಿ ತಳ್ಳಿದ್ದಾಳೆ, ಅದನ್ನು ಕಣ್ಣಾರೆ ಕೂಡ ನೋಡಿದ್ದಾರೆ. ನೋಡಿಬಿಟ್ಟು ಮತ್ತು ಈವನ್ ಪೊಲೀಸ್ ಸ್ಟೇಷನ್ಗೆ ಹೋಗಿ C C T V footage ಕೂಡ ಚೆಕ್ ಮಾಡಿ ಅದ್ರ ಈವನ್ ರೆಕಾರ್ಡ್ ಕೂಡ ತಂದು ತೋರಿಸಿದ್ದಾರೆ, ಮನೆ ಮಂದಿಗೆಲ್ಲ ತೋರಿಸಿದ್ದಾರೆ. ಆಗ ಮನೆ ಮಂದಿ ನೀನು ಈ ರೀತಿ ಮಾಡ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ ದೇವಯಾನಿ ಅಂತ ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ದೇವಯಾನಿನ ದೂರ್ತಾ ಇದ್ದಾರೆ. ಹಾಗಾಗಿ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅನ್ನಂಗೆ ಇಲ್ಲಿ ದೇವಯಾನಿ ಏನು ಮಾಡ್ತಿದ್ದಾಳೆ ಅಂತಂದರೆ, ಎಷ್ಟು ಸಾರಿ ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ತಾಳೆ, ನಾನು ಈ ತಪ್ಪು ಮಾಡಿಲ್ಲ ಮಾಡಿಲ್ಲ ಅಂತ. ಆದರೂ ಕೂಡ ಅಜಿತ್ ನಾನಂತೂ ಸುಮ್ಮನೆ ಬಿಡಲ್ಲ ಅತ್ತೆ, ನೀವು ಒಂದು ಜೀವ ತೆಗಿಯೋಕೆ ಹೋಗ್ತಾ ಇದ್ದೀರಿ ಅಂದಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡಿಸೇ ಮಾಡಿಸ್ತೀನಿ, ಅರೆಸ್ಟ್ ಮಾಡಿ ಅಂತ ಪೊಲೀಸನ್ನ ಕರ್ಕೊಂಡು ಬರ್ತಾರೆ. ಶ್ರವಣ್ ಕೂಡ ದೇವಯಾನಿ ನೀನು ಹೀಗೆ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನಿನ್ನ ಬಗ್ಗೆ ನನಗೆ ಗೌರವ ಇತ್ತು, ಹೆಮ್ಮೆ ಇತ್ತು ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಿರೋ ದೇವಯಾನಿ ಒಂದು ಮಾಸ್ಟರ್ ಪ್ಲ್ಯಾನನ್ನೇ ಮಾಡ್ತಾಳೆ. ನೋಡಿ ಏನು ಅಂತಂದರೆ, ನಿನ್ನ ಜೊತೆ ನನ್ನ ಕತೆ ಸಾಕಷ್ಟು ಸಾರಿ ಈ ಅಶ್ವಿನಿ ಕೂಡ, ಇಲ್ಲಿ ಅಶ್ವಿನಿದು ಕೂಡ ಕೈವಾಡ ಇದೆ. ಅಶ್ವಿನಿ ಕೂಡ ಮದುವೆಯಲ್ಲಿ ಸಿಕ್ಬಿಡ್ತಾಳೆ, ಹೀಗೆ ಮಾಡ್ತಾಳೆ, ಹಾಗೆ ಮಾಡ್ತಾಳೆ ಅಂತ ಹೇಳ್ತಾ ಇರ್ತಿದ್ವಿ. ಆದರೆ ಅವಳು ಪ್ರತಿ ಹಂತದಲ್ಲೂ ಕೂಡ ಏನಾರ ಹೇಳಿ ಜಾರ್ಕೊಳ್ತಾನೆ ಇರ್ತಾಳೆ, ಜಾರ್ಕೊಳ್ತಾನೆ ಇರ್ತಾಳೆ. ಈಗ ಸರಿಯಾಗಿ ದೇವಯಾನಿನೇ ಸಿಕ್ಕಾಕ್ಸಿದ್ದಾಳೆ ಅಶ್ವಿನಿ ಅಂತ ಹೇಳ್ಬೋದು. ಯಾಕಂದರೆ ಆ ತೆಪ್ಪದವನ್ನ ಅಪಾಯಿಂಟ್ ಮಾಡ್ಕೊಂಡಿರೋದೇ ಈ ಅಶ್ವಿನಿ. ಅಶ್ವಿನಿ ಏನು ಮಾಡ್ತಾಳೆ, ಭೂಮಿ ಹೇಗಾದರೂ ಮಾಡಿ ಭೂಮಿನ ನೀರಲ್ಲಿ ತಳ್ಳಬೇಕು, ಆ ಪ್ಲ್ಯಾನನ್ನು ಸಕ್ಸಸ್ ಆಗಬೇಕು, ಜೊತೆಗೆ ದೇವಯಾನಿ ಕೂಡ ಜೈಲ್ ಪಾಲಾಗಬೇಕು ಅನ್ನೋದು ಈ ಅಶ್ವಿನಿಯ ಒಂದು ಪ್ಲ್ಯಾನ್. ಪ್ಲ್ಯಾನ್ ಪ್ರಕಾರನೇ ಆ ತೆಪ್ಪದವನ್ನ ಕೂಡ ಕರ್ಕೊಂಡು ಬಂದಿದ್ದಾಳೆ. ಆ ತೆಪ್ಪದವನು ತನ್ನ ಮೇಲೆ ಹಾಕೊಳ್ಳೋದೇ ಇಲ್ಲ. ಹಾಕೊಳ್ಳೋಕ್ಕೆ ಅಲ್ಲಿ ಸಿ ಸಿ ಟಿ ವಿ ಫುಟೇಜಲ್ಲಿ ಅವನ ಏನಂದರೆ ಲೈಫ್ ಜಾಕೆಟ್ ಹಾಕಿಲ್ಲ ಅನ್ನೋದು ಬಿಟ್ಟರೆ ಅವನೇನು ಬೇಕು ಬೇಕಂತ ಭೂಮಿನಂತೂ ತಳ್ಳಿರೋದಿಲ್ಲ. ಅವನು ಹಡಗನ್ನು ರೌಂಡ್ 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 ಓಡಿಸ್ತಾನೆ, ಅದು ಕೂಡ ದೇವಯಾನಿಯ ಒಂದು ಸನ್ನೆಯ ಮೇರೆಗೆ. ಸೊ ಹಾಗಾಗಿ ಈ ಎಲ್ಲದರಿಂದ ನಾನು ತಪ್ಪಿಸ್ಕೊಳ್ಬೇಕು ಅಂದರೆ ನಾನು ಮಾಸ್ಟರ್ ಪ್ಲ್ಯಾನ್ ಮಾಡಲೇಬೇಕು ಅಂದ್ಬಿಟ್ಟು ಮಗಳನ್ನು ಮುಂದಿಟ್ಕೊಂಡು ಸೆಂಟಿಮೆಂಟಾಗಿ ಮಾತಾಡ್ತಾಳೆ. ಭೂಮಿ ನೀನಾದರೂ ನನ್ನ ನಂಬು ಮಗಳೇ ಅಂತ ಭೂಮಿನ ಕೂಡ ಕೇಳ್ತಾಳೆ. ಭೂಮಿ ಕೂಡ ನೋಡಿ ಅಮ್ಮ, ನಾನು ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೆ, ಆದರೆ ಕಣ್ಮುಂದೆ ಸಾಕ್ಷಿ ಇರಬೇಕಾದ್ರೆ ಅಮ್ಮ ಅಂತ ಹೇಳ್ತಾಳೆ. ಸಾಹೇಬ್ರೆ ಹೋಗ್ಲಿ ಬಿಡಿ ಸಾಹೇಬ್ರೆ ಅಂತ ಹೇಳ್ತಾಳೆ. ಏನು ಭೂಮಿ ಹೋಗ್ಲಿ ಬಿಡು ಅಂತೀಯಲ್ಲ ನೀನು, ನಿನಗೆ ಗೊತ್ತಾಗಲ್ಲ ಸುಮ್ಮನೆ ಇರು ಅಂತ ಶ್ರವಣ್ ಕೂಡ ಬೈತಾರೆ. ಇವನ್ ಶ್ರವಣ್ ಕೂಡ ಭೂಮಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂದಮೇಲೆ ನನ್ನ ಕತೆ ಮುಗೀತು ಅಂತ ದೇವಯಾನಿಗೆ ಅನಿಸುತ್ತೆ. ಈ ಕಡೆ ಅಶ್ವಿನಿ ಆದವಳು ನಾನೇನು ಮಾಡೇ ಇಲ್ಲ, ನನಗೇನು ಗೊತ್ತೇ ಇಲ್ಲ, ನಾನೊಬ್ಬಳು ಮುಗ್ದೆ ಅನ್ನೋ ಥರ ನಿಂತಿರ್ತಾಳೆ. ಯಾಕಂದರೆ ಒಳಗೊಳಗೆ ಖುಷಿಯಾಗಿರುತ್ತೆ. ದೇವಯಾನಿ ನೀನು ಜೈಲ್ ಪಾಲು, ನಿನ್ನ ಮಗಳು ಹೊರದೇಶಕ್ಕೆ ಹೊರಟೋದ್ಲು, ಇನ್ನು ಮುಂದೆ ಈ ಮನೆಗೆ ನಾನೇ ಮಹಾರಾಣಿ ಆಗ್ತೀನಿ, ಅಜಿತ್ ಹೆಂಡ್ತಿ ಆಗಬೇಕು, ಈ ಆಸ್ತಿಗೆಲ್ಲ ಒಡತಿ ಆಗಬೇಕು ಅಂತ ಅವಳು ಒಳಗೊಳಗನೆ ಸ್ಕೆಚ್ ಆಗ್ತಾ ಇದ್ದಾಳೆ. ಸೊ ಏನು ಅಂತಂದರೆ, ಕಳ್ಳರಿಗೆ ಕಳ್ಳರೇ ಸಾಕ್ಷಿ ಅನ್ನಂಗೆ ಇಬ್ಬರು ಕಳ್ಳರ ಮಧ್ಯೆ ಪಾಪ ಭೂಮಿ ಜೀವ ಬಲಿ ಆಗ್ತಾಯಿತ್ತು. ಅದನ್ನು ಹೇಗೋ ನಮ್ಮ ಅಜಿತ್ ಸಾಹೇಬರು ಕಾಪಾಡಿಕೊಂಡ್ರು, ಭೂಮಿನ ಭೂಮಿನ ಕಾಪಾಡಿಕೊಂಡ್ರು. ಆದರೆ ದೇವಯಾನಿನ ಇಲ್ಲಿ ಅಶ್ವಿನಿ ಕಾಪಾಡೋಕ್ಕೆ ಬರ್ತಾ ಇಲ್ಲ. ಈಗ ಅಶ್ವಿನಿ ಏನಾಗಿದ್ದಾಳೆ ಅಂದರೆ ಸೈಡ್ಗೆ ಸರ್ದ್ಬಿಟ್ಟಿದ್ದಾಳೆ. ದೇವಯಾನಿದೆ ತಪ್ಪು ಅಂತ ಎಲ್ಲರೂ ಬೆರಳು ಮಾಡಿ ತೋರಿಸ್ತಿರ್ಬೇಕಾದ್ರೆ ಅಶ್ವಿನಿ ನನಗೇನು ಗೊತ್ತೇ ಇಲ್ಲ ಅನ್ನೋ ಥರ ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಹಾಗಾಗಿ ಈ ದೇವಯಾನಿ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ತನ್ನನ್ನು ತಾನು ಹೇಗಾದರೂ ಮಾಡಿ ಜೈಲಿಗೆ ಹೋಗಬಾರ್ದು, ನಾನು ಅರೆಸ್ಟ್ ಆಗಬಾರ್ದು ಅಂದ್ಬಿಟ್ಟು ಒಂದು ಎಮೋಷ್ನಲ್ ಡ್ರಾಮಾ ಕೂಡ ಆಡ್ತಾಳೆ. ಅಯ್ಯೋ ನನ್ನ ಗಂಡ ಸತ್ತೋದಾಗಲೇ ನಾನು ಸತ್ತೋಗ್ಬೇಕಾಗಿತ್ತು, ನಾನು ಬದುಕ್ಬಿಟ್ಟೆ, ಅಯ್ಯೋ ನನ್ನ ಮಗಳನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ, ನನ್ನ ಅಂಜುಗೋಸ್ಕರ ನಾನು ಬದುಕಿದ್ದೀನಿ, ನನ್ನ ಅಂಜುನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಈ ರೀತಿ I drama ಮಾಡಿಬಿಟ್ಟು ಓಡಿ ಓಡಿ ರೂಮ್ ಒಳಗಡೆ ಹೋಗ್ತಾಳೆ. ಹೋದವಳೆ ಪಟಾರ್ ಅಂತ ಬಾಗಿಲು ಕೂಡ ಹಾಕ್ಕೊಳ್ತಾಳೆ. ಹಾಕೊಂಡ್ಬಿಟ್ಟು ಹಪ್ಪ ಇಷ್ಟೋ ತನಕ ನಾಟಕ ಆಡಿ ಆಡಿ ಸಾಕಾಗೋಯ್ತು, ಎಷ್ಟೊಂದು ಶೆಕೆ ಅಂತ ತಣ್ಣನೆ ಗಾಳಿನ ತಗೊಳ್ತಾ ಎಂಜಾಯ್ ಮಾಡ್ತಾ ಇರ್ತಾಳೆ ರೂಮಲ್ಲಿ. ಆದರೆ ಇಲ್ಲೆಲ್ಲರೂ ಅಯ್ಯೋ ದೇವಯಾನಿ ಡೋರ್ ಓಪನ್ ಮಾಡು, ಅನಾಹುತ ಮಾಡ್ಕೋಬೇಡ, ನೀನು ನಿನ್ನ ಗಂಡ ಮಾಡಿರೋ ತಪ್ಪನ್ನು ಮಾಡಬೇಡ ಅಂತ ಶ್ರವಣ್ ಅವರು, ಅಜಿತ್ ಅವರು, ಅತ್ತೆ ಅದೇ ಹೊರಗೆ ಬನ್ನಿ, ಏನಾದರೂ ಕೂತು ಮಾತಾಡೋಣ, ಎಲ್ಲಕ್ಕೂ ಒಂದು ಸಜೆಷನ್ ಇದೆ, ಸೊಲ್ಯೂಷನ್ ಇದೆ ಅಂದ್ಬಿಟ್ಟು ಎಲ್ಲರೂ ಬಾಯ್ ಬಡ್ಕೋತಾ ಇರ್ತಾರೆ ಹೊರಗಡೆ ನಿಂತ್ಕೊಂಡು. ಅಜ್ಜಿ ನೋಡಿದ್ರೆ ದೇವಯಾನಿಗೆ ಏನಾದರೂ ಆದರೆ ನಾನು ಬದುಕೋದೇ ಇಲ್ಲ ಅಂತ ಹೇಳ್ತಾಳೆ. ಸೊ ಇದೆಲ್ಲದನ್ನು ಕೇಳಿಸ್ಕೊಂಡು ಎಂಜಾಯ್ ಮಾಡ್ತಿರ್ತಾರೆ ದೇವಯಾನಿ ಮೇಡಮ್ ಅವರು ರೂಮಲ್ಲಿ ಕೂತ್ಕೊಂಡು. ಈಗ ನಾನೇನಾದ್ರು ಮಾಡಲೇಬೇಕಲ್ಲ, ನಾನು ಈ ನಾನು ಸಾಯಲ್ಲ ಕಣ್ರು, ನನ್ನನ್ನೇ ಏಡಿ ಅಂದ್ಕೊಂಡಿದ್ದೀರಾ, ನಾನು ಸಾಯಲ್ಲ, ನಿಮ್ಮನ್ನೆಲ್ಲರನ್ನೂ ಮಣ್ಣು ಮುಗಿಸೋ ತನಕ ನಾನಂತೂ ಸಾಯೋದಿಲ್ಲ ಅಂತ ಒಳಗೊಳಗೆ ಖುಷಿ ಪಡ್ತಿರ್ತಾಳೆ. ಆದರೆ ಏನಾದರೂ ಒಂದು I drama ಆಡಲೇಬೇಕಲ್ವ, ಆ ಡ್ರೈ I ಡ್ರಾಮಾಕ್ಕೋಸ್ಕರ ಏನು ಮಾಡ್ತಾಳೆ ಅಂದರೆ ಒಂದು ಪಾಯ್ಸನ್ ಬಾಟಲ್ ಇರುತ್ತೆ, ಆ ಬಾಟಲನ್ನು ತಗೊಂಡು ಯಾ ಅದನ್ನು ಕುಡಿಯೋದಿಲ್ಲ, ಕೆಳಗಡೆ ಚೆಲ್ಲಿ ಸ್ಮೆಲ್ ಮಾಡಿ ಕುಡಿದಿರೋ ಥರ ಆ್ಯಕ್ಟ್ ಮಾಡ್ಕೊಂಡು ಬಿದ್ದುಬಿಡ್ತಾಳೆ. ಅಜ್ಜಿ ಮಾತು ಕೇಳಿ ಶ್ರವಣ್ಗೆ ಕೋಪ, ಇದು ಕೋಪಕ್ಕಿಂತ ಆತಂಕ ಆಗುತ್ತೆ. ಅಯ್ಯಯ್ಯೋ ಇವಳೇನಾದರೂ ಮಾಡ್ಕೊಂಬಿಟ್ರೆ ಹೇಗೆ, ಅಮ್ಮ ಬೇರೆ ಹೀಗೆ ಹೇಳ್ತಿದ್ದಾಳೆ ಅಂದ್ಬಿಟ್ಟು ಅಜಿತ್ ಹೇಗಾದರೂ ಮಾಡಿ ಬಾಗಿಲನ್ನ ಮುರಿದುಬಿಟ್ಟೆ ಹೋಗೋಣ ಅಂದ್ಬಿಟ್ಟು ಬಾಗಿಲನ್ನು ಮುರಿದು ಹೋಗ್ತಾರೆ. ಇದೆಲ್ಲ ಆಗಿರೋದು ಈ ಭೂಮಿಯಿಂದನೇ, ನನ್ನ ಸೊಸೆ ವಿಷ ತೊಗೊಂಡ್ಬಿಟ್ಟಿದ್ದಾಳೆ ಅಂತ ಅಜ್ಜಿ ಬಾಯ್ ಬಾಯ್ ಬಡ್ಕೊಳ್ತಾಳೆ. ಎಲ್ಲರೂ ಗಾ ಗಾಬರಿ ಆಗ್ತಾರೆ, ಟೆನ್ಷನ್ ಮಾಡ್ಕೊಳ್ತಾರೆ. ಮಾಡ್ಕೊಂಡ್ಬಿಟ್ಟು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಇದಕ್ಕೆಲ್ಲ ಕಾರಣ ಈ ಭೂಮಿನೇ ಕಾರಣ ಅಂತ ತಿರ್ಗಾ ತಿರ್ಗಾ ಭೂಮಿನೇ ಬೈತಾ ಇರ್ತಾರೆ ಅಜ್ಜಿ. ಅಪೇಕ್ಷೆ ನೋಡಿದ್ರೆ ಅಂಜುಗೆ ಫೋನ್ ಮಾಡ್ತೀನಿ ಅಂತ ಹೋಗ್ತಾಳೆ. ಅಲ್ಲಿ ಸಂಗೀತ ತಡೀತಾರೆ, ಹಾಗೆಲ್ಲ ಮಾಡಬೇಡ ಅಂತ. ಸೊ ಈ ಕಡೆ ಭೂಮಿನ ದೂರೋದೇ ಆಯಿತು ಅಜ್ಜಿ ಕತೆ. ಅಲ್ಲಿ ದೇವಯಾನಿ ನೋಡಿದ್ರೆ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹೋದ ತಕ್ಷಣ ಪಟ್ ಅಂತ ಎದ್ದು ಕೂತ್ಕೊಂಡ್ಬಿಡ್ತಾಳೆ. ಡಾಕ್ಟರ್ ನೋಡಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಬೇಕು ಆ ರೀತಿ. ಏನು ಮೇಡಮ್ ನೀವು ಪಾಯ್ಸನ್ ಕುಡ್ದಿದ್ದೀರಾ ಅಂತ ಹೇಳಿದರೆ ಈ ರೀತಿ ಎದ್ದು ಕೂಳ್ತೀರಲ್ಲ ಅಂದಾಗ, ಅದಾ ನಾನು ಆಡಿರೋ ನಾಟಕ ಅಂದಾಗ ಡಾಕ್ಟ್ರಿಗೂ ಕೋಪ ಬರುತ್ತೆ. ಈ ಥರ ಚೀಟ್ ಮಾಡೋಕ್ಕೆ ನಾಚಿಕೆ ಆಗಲ್ವಾ ನಿಮಗೆ ಅಂತ ಕೇಳ್ತಾರೆ. ಅದೆಲ್ಲ ನಿಮ್ಗೆ ಯಾಕೆ, ನೀವು ಡ್ಯೂಟಿ ಮಾಡ್ತಿರೋದು ಎಷ್ಟು ವರ್ಷ ಆಯಿತು, ಆಸ್ತಿ ಎಷ್ಟು ಮಾಡಿದ್ದೀರಾ, ಎಲ್ಲಿ ಮನೆ ಕಟ್ಟಿದ್ದೀರಾ, ಸ್ವಂತ ಮನೆ ಇದೆಯಾ, ಈ ರೀತಿ ಕೇಳ್ತಾಳೆ. ಇಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಎಲ್ಲಿ ಬೇಕು ನಿನಗೆ ಮನೆ ಅಲ್ಲಿ ಕಟ್ಟಿಸ್ಕೊಡ್ತೀನಿ, ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಹೇಳ್ತಾರೆ. ಅವರು ನನ್ನ ವೃತ್ತಿ ಧರ್ಮಕ್ಕೆ ನಾನು ಮೋಸ ಮಾಡೋದಿಲ್ಲ ಅಂತ ಹೇಳ್ತಾರೆ. ಓ ಹಾಗಾ, ಸರಿ ಬಿಡಿ, ನಾನು ನಿಮ್ಮ ಪ್ರೆಸಿಡೆಂಟ್ಗೆ ಮಾಡ್ತೀನಿ. ಹಾಸ್ಪಿಟಲ್ ಪ್ರೆಸಿಡೆಂಟ್ಗೆ ಫೋನ್ ಮಾಡಿ, ಸರ್ ನಿಮ್ಮ ನಿಮಗೆ ಸೇರಬೇಕಾಗಿರೋದು ನಿಮಗೆ ಬಂದು ಸೇರುತ್ತೆ, ನಾನು ನಿನ್ನೆ ರಾತ್ರಿಯೇ ಮಾತಾಡಿದ್ನಲ್ಲ, ಇವತ್ತು ಬಂದು ನಿಮ್ಮ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದೀನಿ, ಆದರೆ ನಿಮ್ಮ ಡ್ಯೂಟಿ ಡಾಕ್ಟ್ರು ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಸೊ ನೀವೇ ಅವ್ರಿಗೆ ಹೇಳಿ ಅಂದಾಗ ಡಾಕ್ಟ್ರು ಪಾಪ ಕೆಲಸ ಕಳ್ಕೊಬೇಕಾಗುತ್ತೆ ಅಂದ್ಬಿಟ್ಟು ಅನಿವಾರ್ಯ ಕಾರಣದಿಂದ ಒಪ್ಕೊಂಡಿದ್ದಾರೆ. ಆದರೆ ಅದನ್ನು ಪೊಲೀಸ್ ಮುಂದೆ ಅಂತೂ ಬಾಯಿ ಬಿಡಲೇಬೇಕು. ಮನೆಯಲ್ಲಿ ಒಬ್ಬರಲ್ಲ ಇಬ್ಬಿಬ್ಬರು ಪೊಲೀಸರಿದ್ದಾರೆ. ಪೊಲೀಸರ ಮುಂದೆ ಡಾಕ್ಟ್ರಾದರೂ ಬಾಯಿ ಬಿಡ್ತಾರಾ? ಕಾದು ನೋಡಬೇಕಾಗಿದೆ. ಈ ರೀತಿ ದೇವಯಾನಿ ಹಣದ ಆಮಿಷವನ್ನು ಒಡ್ತಾ ಇದ್ದಾರೆ, ಹಾಗಾಗಿ ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಡಾಕ್ಟ್ರಾದರೂ ಪಾಪ ನಿಷ್ಠಾವಂತ ಡಾಕ್ಟ್ರಾಗಿದ್ದರೆ ಹೇಳ್ತಾರೆ. ಆದರೆ ಪ್ರಾಣ ಭಯ, ಕೆಲಸ ಕಳ್ಕೊಳ್ಳೋ ಭಯ ಎಲ್ರಿಗೂ ಇರುತ್ತೆ. ಆ ಭಯದಿಂದ ಸುಮ್ಮನೆ ಇರ್ತಾರಾ ಅಥವಾ ಈ ಸತ್ಯವನ್ನು ಹೇಗೆ ಭೇದಿಸ್ತಾರೆ, ದೇವಯಾನಿಯನ್ನು ಹೇಗೆ ಅರೆಸ್ಟ್ ಮಾಡ್ತಾರೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಆಗಿ ಉಳಿದ್ಬಿಟ್ಟಿದೆ. ಪ್ರತಿ ಹಂತದಲ್ಲೂ ಏನಾರು ಒಂದು ಮಾಡೋದು, ಕಿತಾಪತಿ ಮಾಡೋದು, ಆ ಒಂದು ಮಾಡಿರೋ ಅನಾಹುತದಿಂದ ತಪ್ಪಿಸ್ಕೊಂಡು ಬಿಡೋದು, ಬರೀ ಇದೇ ಆಯಿತು ಅಶ್ವಿನಿದು ದೇವಯಾನಿದು. ಸೊ ಸತ್ಯಕ್ಕೆ ಜಯ ಯಾವಾಗ, ಭೂಮಿಗೆ ಜಯ ಯಾವಾಗ ಸಿಗುತ್ತೆ? ಸೊ ಡಾಕ್ಟ್ರಾದರೂ ಬಾಯಿ ಬಿಡ್ತಾರಾ ಅಥವಾ ಶ್ರವಣ್ ಮತ್ತು ಅಜಿತ್ ಬಾಯಿ ಬಿಡಿಸ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much.